I am Doctor M. Kiran Kumar, Secretary of Akshata Vidya International School.
Welcome to Akshata Vidya International School, the international level of education with affordable price where every child's journey is filled with discovery, endless possibilities and growth. In our classroom, curiosity becomes knowledge. Akshata Vidya International is not just a place to learn, it's a space to explore, create and imagine. Step into the future with our state-of-the-art science and innovative labs. Here, young minds turn theories into experiments and questions into solutions. Our library is more than just books. It's a gateway to a world of ideas. In a rapidly changing environment, we stay ahead. Our classrooms are equipped with cutting-edge technology and prepare students for the challenges of tomorrow.
K G F taluk ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಕುಡಿಯುವ ನೀರಿಗಾಗಿ ಹೋರಾಟ ಮಾಡ್ತಾ ಇದ್ದೀವಿ. ನಮಗೆ ಸ್ವತಂತ್ರ ಬಂದು ಎಪ್ಪತ್ತಾರು ಎಪ್ಪತ್ತೇಳು ವರ್ಷ ಕಳೆದ್ರೂ ಸಹ ಕುಡಿಯುವ ನೀರಿಗಾಗಿ ಹೋರಾಟ ಮಾಡುವ ಪರಿಸ್ಥಿತಿ ಇನ್ನ ನಮ್ಮ ದೇಶದಲ್ಲಿ ಮುಂದುವರಿತಾ ಇದೆ. ಉದಾಹರಣೆಗೆ ನಮ್ಮ ಪಾರಂಡಹಳ್ಳಿ ಗ್ರಾಮ ಪಂಚಾಯತಿ,
ಎಲ್ಲ ಗ್ರಾಮ ಪಂಚಾಯತ್ ಹಂಗೆ ಇದೆ.
ಪಾರಂಡಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಮೂರು ತಿಂಗಳಿಂದ ಒಂದು ಕಾಲೋನಿಗೆ ನೀರು ಹೋಗ್ತಾ ಇಲ್ಲ. ನಾವು ಅಧಿಕಾರಿಗಳ ಮುಖಾಂತರ ಪ್ರಶ್ನೆ ಮಾಡಿದ್ದೀವಿ, ಅಧಿಕಾರಿಗಳಿಗೆ ಹೇಳಿದ್ದೀವಿ, ಅಧಿಕಾರಿಗಳಿಗೆ ಪತ್ರ ಬರೆದಿದ್ದೀವಿ, ಮನವಿ ಮಾಡಿದ್ದೀವಿ. ಆದ್ರೂ ಸಹ ಕಾಲೋನಿಗೆ ನೀರು ಬಿಟ್ಟಿಲ್ಲ, ನೀರು ಹೋಗ್ತಾ ಇಲ್ಲ. ಕಾರಣ ಏನಂತ ಸೆಕ್ರೆಟರಿ ಅವ್ನು ಕೇಳಿದ್ವಿ, ಸೆಕ್ರೆಟರಿನೂ ಗಮನ ಹರಿಸಿಲ್ಲ. ವಾಟರ್ ಮ್ಯಾನ್ಗಳು ಅವ್ರು ಯಾರೋ ಶ್ರೀನಿವಾಸ್ ಅಂತೆ, ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅದು ಮಾಡ್ಕೊಳ್ಳಿ ಅಂತ ಬೇಜವಾಬ್ದಾರಿ ಮಾತುಗಳು ಮಾತಾಡಿದ್ದಾರೆ. ಈ ಸ್ವತಂತ್ರ ಭಾರತದಲ್ಲಿ ನಮ್ಮ ಪರಿಸ್ಥಿತಿ ಯಾವ ತರ ಇದೆ ಅಂದ್ರೆ, ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ, ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ, ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶ್ವರ ಕೋಣೆಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ, ನಲವತ್ತೇಳರ ಸ್ವಾತಂತ್ರ್ಯ ಯಾರಿಗೆ
ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ
ಹೋರಾಟ ಇಲ್ಲದಿರ ಯಾವುದು ನಮ್ಗೆ ಪ್ರತಿಫಲ ಸಿಗ್ತಾ ಇಲ್ಲ. ಅದಕ್ಕೆ ಬಾಬಾ ಸಾಹೇಬ್ ನೆನೆಸುತ್ತಾ
ಒಬ್ಬೊಬ್ಬರೇ ಒಬ್ಬರೇ ಮಾತಾಡಿ.
ದಯವಿಟ್ಟು ತಲಾಟೆ ಅವರು ಶಿಸ್ತನ್ನ ಪಾಲನೆ ಮಾಡಬೇಕು, ಎಲ್ಲ
ಯಾಕಂದ್ರೆ
ಸರ್, ತಾವು ನೀರ್ ಬಗ್ಗೆ ಅಲ್ಲಿ ಆದೇಶ ಮಾಡಿದ ಮೇಲೆ ನೀರ್ ಬಿಟ್ಟಿದ್ದಾರೆ.
ಕುತ್ಕೋಬೇಕು ದಯವಿಟ್ಟು.
ನೀರ್ ಬಿಟ್ಟು ವಾಟರ್ ಮ್ಯಾನ್ ನ ಚೇಂಜ್ ಮಾಡಿ ನೀರ್ ಬಿಟ್ಟಿದ್ದಾರೆ.
ಬಿಟ್ಟಿದ್ದಾರೆ, ನೀರು ಬಿಟ್ಟಿದ್ದಾರೆ,
ಕೆಲವು ಮನೆಗೆ ನೀರ್ ಬಂದಿದೆ. ನಾವು ಪ್ರಾಬ್ಲಮ್ ಅಂತ ತಮ್ಗೆ ಮನವಿ ಕೊಟ್ಟಿದ್ ಮನೆಗೆ ನೀರ್ ಬಂದಿಲ್ಲ. ಎರಡ್ ದಿವಸ ಬಂದಿಲ್ಲ, ಮೂರ್ ದಿವಸ
ಬಂದಿದೆ. ನಿಮ್ ಮನೆ ಬಂದಿದೆ ಅಲ್ವಾ?
ದಲಿತರ ಮನೆಗೆ ನೀರು ಬಂದಿಲ್ಲ
ಸರ್,
ಬೇರೆ.
ಸರ್.
ನಮ್ಗೆ ಒಂದ್ ದಿವಸ ಬಂದ ಸರ್ ವಾಟರ್ ಮ್ಯಾನ್ ಚೇಂಜ್ ಆದ್ಮೇಲೆ ಯಾರು ಮಾತಾಡಬೇಡಿ.
ಒಬ್ಬೊಬ್ರ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ದಯವಿಟ್ಟು ಒಬ್ಬೊಬ್ಬರಾಗಿ.
ನಮ್ಮ ಮನೆಗೆ ನಾನು ಮತ್ತು ನಮ್ಮ ಮಾದಿಗ ದಂಡರ ಶಂಕರ್ ಅವರು ಮೆಮೊ ಕೊಟ್ಟಾದ್ಮೇಲೆ ತಮಗೂ ಲೆಟರ್ ಕಳಿಸಿದ್ವಿ, ಜಿಲ್ಲಾ ಪಂಚಾಯತಿಗೂ ಲೆಟರ್ ಕಳಿಸಿದ್ವಿ.
ನಾವು ಆಕ್ಷನ್ ತಗೋತೀವಿ.
ಆದ್ರೆ ಅಲ್ಲಿಂದ ನಮ್ಗೆ ಏನು ರೆಸ್ಪಾನ್ಸಿಬಲ್ ಕೊಟ್ಟಿಲ್ಲ. ಮತ್ತೆ ವಾಟರ್ ಮ್ಯಾನ್ ಚೇಂಜ್ ಮಾಡಿದ ತಕ್ಷಣ ರಾತ್ರಿ ಒಂಬತ್ತು ಗಂಟೆ ರಾತ್ರಿಯಲ್ಲಿ ಪಿ ಡಿ ಅವರಿಗೆ ಫೋನ್ ಮಾಡಿದಾಗ ಪಿ ಡಿ ಅವರು ಕಾರ್ಯದರ್ಶಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಇವರು ಸದಸ್ಯರುಗಳ ಕೈಗೊಂಬೆಯಾಗಿ, ಯಾರು ನಮ್ಮ ಪಂಚಾಯತಿ ಕಾರ್ಯದರ್ಶಿಗಳು, ಗ್ರಾಮ ಪಂಚಾಯತಿ ಸದಸ್ಯರುಗಳು ಮತ್ತು ವಾಟರ್ ಮ್ಯಾನ್ ಕೈಗೊಂಬೆಯಾಗಿ ಆಟ ಆಡ್ಕೊಂಡು ನಮಗೆ ನೀರು ಸರಬರಾಜು ಇಲ್ಲ.
ಈಗ ವಾಟರ್ ಮ್ಯಾನ್ ಚೇಂಜ್ ಆಗಿದಾರಲ್ವಾ ನಿಮ್ಗೆ?
ಇವಾಗ ನಾವು ಮಾಡಿ ನಾವು ನಿಮ್ಗೆ ಲೆಟರ್ ಕೊಟ್ಟಾದ್ಮೇಲೆ ಜಿಲ್ಲಾ ಪಂಚಾಯತಿ ಲೆಟರ್ ಕೊಟ್ಟಾದ್ಮೇಲೆ ಇವರು ರಾತ್ರಿ ನಮಗೆ ಹನ್ನೊಂದು ಗಂಟೆ ರಾತ್ರಿ ಫೋನ್ ಮಾಡಿ ನೀರು ವಾಟರ್ ಮ್ಯಾನ್ ಸಪರೇಟ್ ಮಾಡಿ ನಮಗೆ ನೀರು ಆದ್ರೆ ಅವರು ಶ್ರೀನಿವಾಸನ್ನ ಕೂಡಲೇ ನೀವು ಈ ನೀತಿ ಸಂಹಿತೆ ಉಲ್ಲಂಘನೆ ಇದನ್ನ ಇದ್ರೆ ಅದಾದ್ಮೇಲೆ ದಯವಿಟ್ಟು ನಿಮ್ಮನ್ನ ನಿಮಗೊಂದು ಮನವಿ, ಅವರನ್ನ ವಜಾಗೊಳಿಸ್ಬೇಕು.
ನೀರು ಬಿಟ್ಟಿದಾರಲ್ವಾ? ಇಲ್ಲ, ಅದಕ್ಕೆ ನೋಟಿಸ್ ಇಶ್ಯೂ ಮಾಡ್ತೀವಿ. ಹಂಗಿಲ್ಲ ಇದು.
ಆದ್ರೆ ಸೆಕ್ರೆಟರಿ ಕಾರ್ಯದರ್ಶಿ ಅವರು ದಯವಿಟ್ಟು ನಮ್ಮ ಪಂಚಾಯತ್ ಅವ್ರಿಗೆ ಸಪೋರ್ಟ್ ಮಾಡುವಂತ ಸದಸ್ಯರುಗಳು ಕೂಡ ಅವ್ರ ಮೇಲೆ ಕಾನೂನು ಬಗ್ಗೆ ಯಾವ ಕ್ರಮ ಕೈಗೊಳ್ತಾರೆ ಅದು ನಿಮ್ಗೆ ಸಂಬಂಧಪಟ್ಟಿದೆ ಇಲ್ವೋ ನಮ್ಗೆ ಗೊತ್ತಿಲ್ಲ. ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮನ್ನ ಹಾಕಿ ಇವರು ವಜಾಗೊಳಿಸುವಂತ ಜವಾಬ್ದಾರಿ ನಾವು ಒತ್ಕೊಂಡ್ರೆ ಮಾತ್ರ ದಣಿಯನ್ನ ಕೈ ಬಿಡ್ತೀವಿ.
ಈಗ ಮನವಿ ಕೊಟ್ಟು ಧರಣಿ ವಾಪಸ್ ತಗೊಳ್ತೀವಿ
ಆಯ್ತು ಆಯ್ತು, ನಾನು
ಇಲ್ಲ ಅಂದ್ರೆ ನಾವು ಈ ದಣಿಯನ್ನು ಉಗ್ರ ಹೋರಾಟದಲ್ಲಿ ಜಿಲ್ಲಾದ್ಯಂತ ನಮ್ಮ ದಲಿತ ಸಂಘಟನೆ ಒಕ್ಕೂಟದಿಂದ ನಾವು ಜಿಲ್ಲಾದ್ಯಂತ ಹೋರಾಟವನ್ನು ಮಾಡ್ತೀವಿ ಅಂತ ತಮ್ಮ ಮುಖಾಂತರ ನಾವು ತಮಗೆ ಮನವಿಯನ್ನು ಕೊಟ್ಟು ಬಂದಿದ್ದೀವಿ.
ನಾನು ಪಂಚಾಯತಿಗೆ ವಿಸಿಟ್ ಮಾಡ್ತೀನಿ.
ಇದರ ಮೇಲೆ ನೀವು ಯಾವ ಕ್ರಮ ಕೈಗೊಳ್ತೀರೋ ನಿಮ್ಗೆ ಇಷ್ಟ ಸರ್. ಇದು ನೀವು ಕೈ ಬಿಡಿ ಅಂದ್ರೆ ಕೈ ಬಿಡ್ತೀವಿ, ಇಲ್ಲ ಅಂದ್ರೆ ನಮ್ಗೆ ಬಗ್ಗೆ
ಇಲ್ಲ ಇಲ್ಲ, ಹೋರಾಟ ಕೈ ಬಿಡಿ, ನಾನು ಪಂಚಾಯತ್ ವಿಸಿಟ್ ಮಾಡ್ತೀನಿ. ಆಲ್ರೆಡಿ ಒಂದು ನೋಟಿಸ್ ಇಶ್ಯೂ ಮಾಡಿದ್ವಿ ಯಾರಿಗೆ, ವಾಟರ್ ಮ್ಯಾನ್ಗೆ. ಏನು ನೀವು ಹೇಳ್ದಂಗೆ ಸದಸ್ಯರ ಮೇಲೆ ನೀವು ಹೇಳಿದ್ರಿ, ಆಮೇಲೆ ಕಾರ್ಯದರ್ಶಿ ಮೇಲೆ ಹೇಳಿದ್ರಿ, ಆ ಥರದ್ದು ತಪ್ಪು ಮಾಡಿದ್ ನಿಜ ಆಗಿದ್ರೆ ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ತಗೋತೀವಿ.
ಸರ್.
ಅದು ಒಂದು ನಾವು ಇಲ್ಲ ಒಂದು ಸೆಕೆಂಡ್, ನಾನು ತಮಗೆ ರೆಕಾರ್ಡ್ ಮುಖಾಂತರ ತೋರಿಸಿದ್ದೀನಿ,
ನಮ್ಮ ದಲಿತ ಸಂಘಟನೆ ಅವ್ರು ಏನೇ ಅಲ್ಲಿ ಕೇಳಕ್ ಹೋದ್ರು ಬೇಜವಾಬ್ದಾರಿಯಿಂದ ವರ್ತನೆ ಮಾಡ್ತಾರೆ ಸರ್ ಕಾರ್ಯದರ್ಶಿಗಳು.
ಹೌದು, ತೋರಿಸಿದ್ರಿ, ಹೌದು.
ರೆಕಾರ್ಡ್ ಮುಖಾಂತರ ತೋರಿಸಿದ್ವಿ. ಮಾತಾಡೋ ಹುಡುಗಿ ಅಲ್ಲೇ ಇದ್ದಾರೆ, ಬೇಕಾದ್ರೆ ರೆಕಾರ್ಡ್ ಕೇಳ್ಕೊಳ್ಳಿ. ನಾವು ರೆಕಾರ್ಡ್ ಮಾಡೋಕ್ಕಾಗಲ್ಲ, ರೆಕಾರ್ಡ್ ಮಾಡಿದೀವಿ. ಬೇಜವಾಬ್ದಾರಿಯಿಂದ ಅವನು ನಮ್ಗೆ ಸಲಹೆ ಕೊಡ್ತಾರೆ.
ಇಲ್ಲ, ಅದಕ್ಕೆ
ನನ್ನನ್ನು ಕೇಳಬೇಡ, ನೀವ್ ಯಾರನ್ನ ಕೇಳಕ್ಕಂದಾಗ ನಾವು ಟ್ಯಾಕ್ಸ್ ಬಿಲ್ ಕಟ್ತಾ ಇದ್ದೀವಿ, ಮನೆಗೆ ಟ್ಯಾಕ್ಸ್ ಸರ್.
ಇಲ್ಲ, ಇದು ಅವತ್ತೇ ನನ್ನ ಗಮನಕ್ಕೆ ತಂದ್ರೆ
ಒಂದ್ ಸೆಕೆಂಡ್, ಮನೆ ಟ್ಯಾಕ್ಸ್ ಕಟ್ಟೋದು ನಾವು, ರೋಡ್ ಟ್ಯಾಕ್ಸ್ ಕಟ್ಟೋದು ನಾವು, ಕರೆಂಟು ಬೀದಿ ಲೈಟ್ ಟ್ಯಾಕ್ಸ್ ಕಟ್ಟೋದು ನಾವು, ಆಯ್ತಾ ಸರ್? ಇದು ಅವನು ಬೇಜವಾಬ್ದಾರಿಯಿಂದ ನಮ್ಗೆ ಇದು ಕೊಟ್ರೆ ಸದಸ್ಯರುಗಳು ನಾಲ್ಕು ಸಲ ಫೋನ್ ಮಾಡಿದ್ವಿ.
ನೋಡ್ತೀನಿ ಅಷ್ಟೇ. ನೋಡ್ತೀನಿ ಅಂದ್ರೆ ಒಂದೆರಡು ತಿಂಗಳಾಗಲ್ಲ. ಇವರು ಕಟ್ಟು ಅವ್ರು ಗೆದ್ದು ಒಂದೂವರೆ ವರ್ಷ ಆಗ್ತಿದೆ. ನಮ್ಮ S C colony second block ಅಲ್ಲಿ ಇದುವರೆಗೂ ಅವರು ಯಾವುದೇ ಒಂದು ಕೆಲಸನೂ ಮಾಡಿಲ್ಲ. ಅಂದ್ರೆ ಬೇರೆ ಬೇರೆ ಇದಾವೆ, ಅದು ತಮ್ಮ ಹತ್ರ ಮುಖಾಂತರ ಇನ್ನೊಂದು ಮನವಿಯಲ್ಲಿ ಕೊಡ್ತೀವಿ. ಆದ್ರೆ ನಮ್ಗೆ ಇವರು ಸದಸ್ಯರ ಕೈ ಗೊಂಬೆಗಳಾಗಿ ಮಾಡ್ತಾ ಇದ್ದಾರೆ ಯಾರು ವಾಟರ್ ಮ್ಯಾನ್ ಮತ್ತು ಕಾರ್ಯದರ್ಶಿ. ಇವರು ಆದ ತಕ್ಷಣ ನೀವು ಬೇಗ ಅವ್ರ ಮೇಲೆ ಕ್ರಮ ಕೈಗೊಂಡು ಇಲ್ಲಿಂದ ಅವರನ್ನ ವರ್ಗಾವಣೆ ಮಾಡ್ತಾರೆ, ಏನ್ ಮಾಡ್ತಾರೆ ಅದು ಕಾನೂನು ಸಂಬಂಧಪಟ್ಟೆ ನೀವು ಮಾಡ್ಬೇಕಂತ ತಮ್ಮಲ್ಲಿ ಮನವಿ. ಯಾಕಂದ್ರೆ ನಿಮ್ಮ ಮುಖಾಂತರ ಈ ಮನವಿಯನ್ನು ಕೈ ಬಿಡ್ತಾ ಇದ್ದೀವಿ. ಇಲ್ಲ ಅಂದ್ರೆ ನಾವು ಜಿಲ್ಲಾದ್ಯಂತ ಎಲ್ಲಾ ದಲಿತ ಸಂಘಟನೆಗಳು ಒಕ್ಕೂಟ ಮಾಡಿ ಜಿಲ್ಲಾದ್ಯಂತ ಹೋರಾಟ ಮಾಡಿ ಎಲ್ಲ ನಮ್ಮ ಹಿರಿಯ
ಕಾಲೋನಿ ಜನ ಪ್ರತಿಯೊಂದು ಕೂಡ ಹೋರಾಟ ಮಾಡಬೇಕಾಗಿದೆ. ಸ್ವತಂತ್ರ ಸ್ವತಂತ್ರ ಅಂತ ಸ್ವತಂತ್ರ ಭಾರತ ಅಂತ ಹೇಳ್ತಾರೆ ನೋಡಿ. ಮಶಾನಕ್ಕೆ ನಾವು ಹೋರಾಟ ಮಾಡಬೇಕು, ಮನೆ ನಿವಾಸನಕ್ಕೆ ನಾವು ಓಟ ಹೋರಾಟ ಮಾಡಬೇಕು, ಕೊನೆಗೆ ನೀರು ಕೂಡ ನಾವು ಹೋರಾಟ ಮಾಡಬೇಕಾಗಿದೆ. ಆದ್ರೆ ಬೇರೆಯವರು ಇದಕ್ಕೆ ಹೋರಾಟ ಮಾಡಕ್ಕೆ ಮುಂದೆ ಬರಲ್ಲ. ಅವರು ಏನಿದ್ರು ಹಬ್ಬಗಳು ಮಾಡ್ಕೊಂಡು ದೇವಸ್ಥಾನಗಳಿಗೆ ಹೋಗ್ಕೊಂಡು ಆರಾಮಾಗಿದ್ದಾರೆ. ನಾವು ಏನಾದ್ರೂ ನಮ್ಮ ಹೊಟ್ಟೆಪಾಡಿಗಾಗಿ ಏನಾದ್ರೂ ಒಂದು ಹೋಗಿ ಅರ್ಜಿ ಕೊಡಕ್ಕೆ ಹೋದ್ರೆ ಅಧಿಕಾರಿಗಳು ನಮ್ಗೆ ಸ್ಪಂದಿಸಲ್ಲ. ಒಂಥರ ಆಯ್ತಯ್ಯ ನೋಡ್ತೀವಿ, ಕೂತ್ಕೋವಯ್ಯ, ನಾಳೆ ಬಾಯ, ನಾಳೆದ್ದು ಬಾಯ. ಪ್ರತಿ ಕಚೇರಿಗಳಲ್ಲಿ ನಡೀತಕ್ಕಂಥ ವಿಚಾರ ಇದು. ಅದು ನಿಮ್ಮ ಕಚೇರಿಯಲ್ಲಿ ಕೂಡ ನಡೀತಾ ನಡೀತಾ ಇದೆ. ನಿಮ್ಮ ನಿಮ್ಮ ಕಚೇರಿಗೆ ಒಳಪಟ್ಟಿರ್ತಕ್ಕಂಥ ಪಂಚಾಯತ್ಗಳಲ್ಲಿ ಕೂಡ ನಡೀತಾ ಇದೆ. ಒಂದು ಮೇಲ್ವರ್ಗದವರು ಹೋದ್ರೆ ಅವ್ರನ್ನ ಮಾಡ್ತಕ್ಕಂಥ ರೀತಿ ಬೇರೆ ಇರ್ತದೆ. ಕಾಲೋನಿ ಜನ ಹೋಗಿ ಅವ್ರ ನೋವುಗಳನ್ನ ಹೇಳ್ಕೊಳಕ್ ಹೋದ್ರೆ ಅವರನ್ನ ನೋಡ್ತಕ್ಕಂಥ ರೀತಿ ಇನ್ನೂ ಕೂಡ ಬದಲಾವಣೆ ಆಗ್ಲಿಲ್ಲ. ದಯವಿಟ್ಟು ನಿಮ್ಮ ಹಾದಿಯಲ್ಲಿ ನಿಮ್ಮ ಕಂಟ್ರೋಲಲ್ಲಿ ಬರ್ತಕ್ಕಂಥ ಪಂಚಾಯತ್ಗಳಿಗೆ ತಾವು ಬರ್ತಕ್ಕಂಥ ಎಲ್ಲರನ್ನು ಒಂದೇ ರೀತಿಯಲ್ಲಿ ನೋಡಕ್ ಹೇಳಿ. ಅಲ್ಲ, ಇದು ಸಣ್ಣ ವಿಚಾರ, ನೀರು ಏನು ದೊಡ್ಡ ವಿಚಾರ ವಿಚಾರವಲ್ಲ. ನೀರು ಆಯ್ತಪ್ಪ ಬಿಡ್ತೀನಿ ಅಂತ ಹೇಳಿದ್ರೆ ಎಲ್ರಿಗೂ ಬಿಟ್ಟಂಗ ಅವನಿಗೆ ನೀರು ಬಿಡ್ಲಿ. ಯಾಕೆ ಒಬ್ರಿಗೆ ಮಾತ್ರ ಟ್ಯಾಂಕ್ ತುಂಬಾ ನೀರು ಬಿಡ್ತಕ್ಕ ಬಿಡೋದು, ಕಾಲೋನಿಯಲ್ಲಿ ಇರ್ತಕ್ಕಂಥ ಜನರಿಗೆ ಮಾತ್ರ ಯಾಕೆ ನೀರು ಬಿಡಲ್ಲ? ಏನು ಉದ್ದೇಶ ನೋಡಿ. ಇದರಲ್ಲಿ ಬಲಿ ಆಗ್ತಕ್ಕಂಥವ್ರು ಕೂಡ ದಲಿತನಾಗಿದ್ದಾನೆ. ಮೇಲ್ವರ್ಗದವರು ಆ ದಲಿತನನ್ನ ವಾಟರ್ ಮ್ಯಾನ್ ಅನ್ನ ಬಳಸ್ಕೊಳ್ತಾ ಇದ್ದಾರೆ. ಅವನಿಗೆ ಭಯ ಇಡಿಸಿ ನೀನು ನಾವು ಹೇಳ್ದ ಕೆಲಸಗಳನ್ನ ನೀವು ಮಾಡದೆ ಹೋದ್ರೆ ನಿನ್ನನ್ನ ವರ್ಗಾವಣೆ ಮಾಡ್ತೀನಿ, ಕೆಲಸದಿಂದ ತೆಗೆದಾಕ್ತೀನಿ ಅಂತೇಳಿ ಅವನಿಗೆ ಬೆದರಿಕೆಯನ್ನ ಹಾಕಿ ನಮ್ಮ ಜನರ ಮೇಲೆ ಎತ್ಕಡ್ತಾ ಇದ್ದಾರೆ. ಇದು ತುಂಬಾ ಮೋಸಕರವಾದ ವಿಚಾರ ಸರ್. ದಯವಿಟ್ಟು ಅದನ್ನ ಮಾಡತಕ್ಕಂಥ ಮಾಡಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮವನ್ನ ತಾವು ಹಿರಿಯ ಅಧಿಕಾರಿಗಳಾಗಿದ್ದೀರಿ, ನಮಗಿಂತ ಎಲ್ಲಾ ವಿಚಾರಗಳು ಗೊತ್ತಿರ್ತದೆ, ಕಾನೂನು ಗೊತ್ತಿರ್ತದೆ.
ನಾವು ಕ್ರಮ ತಗೋತೀವಿ, ತಗೋತೀವಿ ತಗೋತೀವಿ ತಗೋತೀವಿ
ದಯವಿಟ್ಟು ನಾವು ಇವತ್ತೇನೋ ಒಂದು ಎರಡು ಮೂರು ದಿವಸದಲ್ಲಿ ನಮ್ಮ ಶಂಕರ ಕೃಷ್ಣ ಎಲ್ಲ ಸೇರಿ ಈ ಕಾರ್ಯಕ್ರಮನ ಏರ್ಪಾಡು ಮಾಡಿರೋದ್ರಿಂದ ನಾವು ಇಷ್ಟು ಜನ ಮಾತ್ರ ಬಂದಿದ್ದೀವಿ. ಪ್ರೀ ಪ್ಲಾನ್ ಮಾಡ್ಕೊಂಡ್ರೆ ಖಂಡಿತ ಬೀಗ ಆಗ್ತೀವಿ. ಈ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡದೆ ಹೋದ್ರೆ ಅನೇಕ ವಿಚಾರಗಳಿದೆ, ಅನೇಕ ವಿಚಾರಗಳು ಇಲ್ಲಿ ಒತ್ತುವರಿ ಮಾಡಿಕೊಂಡಿರ್ತಕ್ಕಂಥ ಅದರ್ ಕ್ಯಾಸ್ಟ್ನವರು, ದೊಡ್ಡ ದೊಡ್ಡ ಜಾತಿ ಅಂತಕ್ಕಂಥವ್ರು ಲ್ಯಾಂಡ್ಗಳನ್ನ ಇಟ್ಕೊಂಡಿದ್ದಾರೆ, ಮನೆಗಳನ್ನ ಕಟ್ಕೊಂಡಿದ್ದಾರೆ.
ಆಯ್ತು
ನಾವು ನೀರಿಗಾಗಿ ಸೈಟ್ಗಾಗಿ ಬಂದು ಬಾಯಿ ಬಾಯಿ ಬಡ್ಕೊಳ್ತಾ ಇರ್ತಕ್ಕಂಥ ಪರಿಸ್ಥಿತಿ ಇವತ್ತಿನ ದಿನ ಬಂದಿದೆ.
ಆಯ್ತು
ದೇಶಕ್ಕೆ ಸಂವಿಧಾನ ಕೊಟ್ಟವ್ರು ನಾವು, ನಮ್ಗೆ ಈ ಸ್ಥಿತಿ ಬಂದಿದೆ. ದಯವಿಟ್ಟು ಇದ್ರ ಮೇಲೆ ಸೂಕ್ತ ಕ್ರಮವನ್ನು ತಗೋಬೇಕು ಸರ್.
ಆಯ್ತು ಆಯ್ತು ಕ್ರಮ ತಗೋತೀವಿ.
ಸರಿ, thank you.
చెప్పురా ఉమ్మడి తెచ్చుకో చెప్పురా.
ಸರ್, ನಾವು ನೀವು ನೀರು ಕೇಳೋವಾಗ ನೀರು ಕೇಳೋವಾಗ ಏನ್ ಹೇಳ್ತಾರೆ, ನೀವು ಯಾವಾಗ ಕೇಳ್ತಾರೆ ಅವಾಗ ಬಿಡಕ್ಕಾಗಲ್ಲ, ಯಾರು ಕೇಳ್ತಾರೆ ಹೇಳಿ ಹೋಗಿ.
ಡೈಲಿ ಬಿಡ್ಬೇಕಮ್ಮ, ಯಾವ ಯಾವ ಡೈಲಿ ಬಿಡ್ಬೇಕಲ್ವಾ?
ಬಿಡಲ್ಲ ಸರ್, ನಮ್ಗೆ ಮೂರ್ ತಿಂಗಳಾಗಿದೆ ನೀರು ಇಲ್ಲ ಸರ್, ಬಂದ್- ಇವಾಗ ಬಂದಿದೆ, ಇವಾಗ ಬಂದಿದೆ, ಇವಾಗ ಬಂದಿದೆ.
ನಿಮ್ಮ ಮನೆ ನೀರು ಬಂದಿದೆ ಅಂತ ಹೇಳ್ತಾ ಇದ್ರು ಅವರು. ವಾಟರ್ ಮ್ಯಾನ್ ಚೇಂಜ್ ಮಾಡಿದೀವಿ.
ಸರ್, ನಿಮ್ಗೆ ರೆಕಾರ್ಡ್ ತೋರಿಸಿಲ್ಲ, ಈ ಹುಡುಗಿ ಹತ್ರ ಮಾತಾಡಿ.
ನಾನೇ ಮಾತಾಡಿದ್ದೆ ಸರ್ ಅವತ್ತು. ನೀನ್ ಯಾಕಪ್ಪ ಬಂದ್ ಪತ್ಯ ಕರ್ಕೊಂಡ್ ಬಾ ಅಂತಾರೆ ಅವರು.
ಪ್ರತಿಯೊಂದ್ ಸರಿ ಹೋರಾಟ ಮಾಡ್ಬೇಕಾ?
ಸರ್, ಈಗ ಏನಾಗಿದೆ ಗೊತ್ತಾ ಇಲ್ಲಿ? ನಮ್ಮ ಇಲ್ಲಿ ಏನಾಗಿದೆ ಅಂದ್ರೆ, ಬೇರೆಯವ್ರು ನೀರ್ ಬಿಟ್ರೆ ಕರೆಕ್ಟ್ ಆಗಿ ಹೋಗ್ತದೆ, ಈ ಶ್ರೀನಿವಾಸ್ ಬಿಟ್ರೆ ಮಾತ್ರ ಯಾಕೆ ಹೋಗಲ್ಲ? ಒಂದು ಸಬ್ಜೆಕ್ಟ್. ಎರಡನೇದು ಬಂದು ಇದನ್ನ ರಾಜಕೀಯವಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ.
ಅಲ್ಲ, ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ.
ಯಾವುದೇ ಅಲ್ಲ ಅಲ್ಲ, ಅವರು ಉಪಯೋಗಿಸ್ಕೊಳ್ತಾ ಇದ್ದಾರೆ ಇಲ್ಲಿ.
ನಿರ್ವಹಿಸಿಲ್ಲ ಅಂದ್ರೆ ಇಮಿಡಿಯೇಟ್ ಆಕ್ಷನ್ ಆಗುತ್ತೆ. ರಾಜಕೀಯ ಇರೋದಿಲ್ಲ, ಜಾತಿ ಇರೋದಿಲ್ಲ, ಏನಿರೋದಿಲ್ಲ ಒಂದ್ಸಲ ಕರ್ತವ್ಯ ಏನಾದ್ರು ನಿರ್ಲಕ್ಷ್ಯ ತೋರಿದ್ರೆ ಆಟೋಮೆಟಿಕ್ ನಾವು ಮೇಲೆ
ಅಲ್ವಾ? ಈಗ ಅವ್ರೇನೋ ನಮ್ಮ ಶಾಸಕರ ಹತ್ರ ಇದಾರಂತೆ ಸದಸ್ಯರು ಯಾರೋ, ಅವ್ರ ಮುಖಾಂತರ ಏನೋ ಅವರು ಅವ್ರ ಕೈಗೊಂಬೆ ಆಡ್ತಾ ಇದಾರಂತೆ. ದಯವಿಟ್ಟು ಅದನ್ನ ಸ್ವಲ್ಪ ನೀವು ಕ್ರಮ ಕೈಗೊಳ್ಬೇಕು. ದಯವಿಟ್ಟು ಕಾನೂನು ಕಾನೂನು ಎರಡು ದಿವಸ
ನಾವು ಆದೇಶ ಮಾಡಿ ಮುಗಿದ್ರು ಪಂಚಾಯತಿ ಅಧಿಕಾರಿಗಳಾಗ್ಲಿ.
ಈಗ ಲಾಸ್ಟ್ ಟೈಮ್ ಕೂಡ ಇವರು ಏನು ಮುಖಂಡರು ಬಂದಿದ್ರು ನಮ್ಮ ಹತ್ರ, ಬಂದು ಆ ಶ್ರೀನಿವಾಸ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾವು ಅವರು ವೆರಿಫೈ ಮಾಡಿದ್ರೆ ಅದು ನಿಜ ಅಂತ ಗೊತ್ತಾಯ್ತು. ಈಗ ಕೂಡ ಒಂದು ನೋಟಿಸ್ ಇಶ್ಯೂ ಮಾಡಿದ್ದೀವಿ. ಕಾನೂನು ಪ್ರಕಾರ ಏನ್ ಕ್ರಮ ಕೊಟ್ಟರೆ ಕ್ರಮ ಕೈಗೊಳ್ತೀವಿ.
ದಯವಿಟ್ಟು ಅದೊಂದು.
ಅದ್ರಲ್ಲಿ ಯಾವುದೇ ಇದಿಲ್ಲ.
ಎರಡನೇದು ಬಂದು ಎರಡನೇದು ಬಂದು ಸೆಕ್ರೆಟರಿ ಅವರು ದಯವಿಟ್ಟು ಅವರು ನಾವು ಯಾವಾಗಾದ್ರೂ ಹೋಗ್ಲಿ, ನಾವು ಎಸ್ ಸಿ ನಾನು ಎಸ್ ಸಿ ಅಂತ ಇದ್ದಾನೆ, ದಯವಿಟ್ಟು ಅಲ್ಲಿಂದ ವರ್ಗಾವಣೆ ಮಾಡಿ.
ಅಲ್ಲ, ಅದನ್ನ ಯಾವ ನಾವು ಹೇಳ್ಕೊಳಂಗಿಲ್ವಲ್ಲ.
ಅಲ್ಲ, ಹೇಳ್ಕೊತಾರೆ. ಏ, ನಾನು ನಿಮ್ಮವ್ರೆ, ಇರೀರಿ ಸರ್, ಇರಿ ಸರ್. ನಾವೇನಾದ್ರೂ ಮಾತಾಡ, ಏ ನಾನು ನಿಮ್ಮವ್ರಿ, ಏನು ನಮ್ಮವರೇ ನಮ್ಗೆ ಅನ್ಯಾಯ ಮಾಡ್ತಾ ಇರೋದು.
ಅಲ್ಲ, ಬೇಡ, ಕೆಲಸ ಅಷ್ಟೇ ನಮ್ಗೆ.
ಕೆಲಸ ಮಾಡಿ ನೀವು ನಮ್ಮವರೇ ಅಂತ ಹೇಳ್ತೀರಾ ನೀವು.
ಮುಂದೆ ಹೋಗ್ತಾರ ಪರಿಶೀಲನೆಗೆ, ನೀರಿಗಾಗಿ ಸಮಸ್ಯೆಗೆ ಬರೋಕ್ಕಾಗಲ್ಲ.
ಆಯ್ತು, ನಾನು ನಾನು ಕರೆಸ್ ಮಾತಾಡ್ತೀನಿ.
ಸೆಕ್ರೆಟರಿ ದಯವಿಟ್ಟು ಅವ್ರು ಇಲ್ಲಿಂದ ವರ್ಗಾವಣೆ ಮಾಡಿ, ಜಾ- ಜಾಸ್ತಿ ವರ್ಷಗಳಿಂದ ಇಲ್ಲ ಇದ್ದಾರೆ.
ಅವ್ರ ಮೇಲೆ ಕಾನೂನು ಪ್ರಕಾರ ಏನ್ ಮಾಡೋದು?
ಮನವಿ ಕೊಡಿ. ಆ ವಾಟರ್ ಮ್ಯಾನ್ ಇರಬಾರ್ದು. ಸದಸ್ಯರುಗಳು ಸಪೋರ್ಟ್ ಮಾಡಿದ ಸಾಕ ಸದಸ್ಯರು ಮತ್ತು ಕಾರ್ಯದರ್ಶಿ ಇರಬಾರ್ದು.
ಏನಿರುತ್ತೆ ಅದ್ರ ಅಂಡರಲ್ಲಿ ಯಾವುದೇ ವಿಚಾರ
ಕಾನೂನು ರೀತಿಯಲ್ಲಿ
ಅವರು ಕೆಲವು ಸವರ್ಣೀಯರ ಮನೆಗೆ ಹೋಗಿ ನಕಲು ಅವರೇ ತಗೊಳ್ಳೋದು ಮಾಡಿ ಕೊಡುವಂತಿದೆ. ನಾನು ಖುದ್ದು ನೋಡಿದ್ದೀನಿ ನೋಡ, ಆ ಬಿಲ್ಡಿಂಗ್ ಪಕ್ಕದಲ್ಲಿ ಕಾರಲ್ಲಿ ಕೂತ್ಕೊಂಡು ಈ ಕಡತಗಳನ್ನು ಪರಿಶೀಲನೆ ಮಾಡಿ ಮಾಡ್ತಾಯಿದ್ದಾರೆ. ಈ ಥರ ಏನು ಸಿಬ್ಬಂದಿ ಮನೆಗಳಿಗೆ ಹೋಗೋದು, ಅವರು ಕೆಲವು ದಲಿತರ ಮನೆಗೆ ನಲವತ್ತೇಳು ವರ್ಷ ಆದ್ರೂ, ನಲವತ್ತಾರು ನಲವತ್ತೇಳು ವರ್ಷ ಸ್ವಾತಂತ್ರ್ಯ ಬಂದ್ರೂ ನಮ್ಮದು ನಮಗೇನು ಬಂದು ಸ್ವಾತಂತ್ರ್ಯ ಅಂತೂ ಇಲ್ಲ. ನೀರಿಗೆ ಈ ಥರ ಇದೆ. ನಾವು ದಲಿತ ಕೇರಿಗಳಂದರೆ ತುಂಬ ಕಡೆಗಣಿಸ್ತಾರೆ, ಹೀನಾಯವಾಗಿ ನೋಡ್ತಾರೆ. ಈ ಸುನೀಲ್ ಅನ್ನೋರ್ನ ಕೂಡಲೇ ವರ್ಗಾವಣೆ ಮಾಡಬೇಕು, ಇಲ್ಲಾಂದರೆ ಅವ್ರಿಗೆ ಒಂದು ಅದು ಇನ್ನೊಂದು ಹೋರಾಟ ಮಾಡಬೇಕಾಗುತ್ತೆ. ಏನೋ ಜಿಲ್ಲಾ ಪಂಚಾಯತ್ ಮುಂದ್ಗಡೆ ಮನವಿ ಕೊಡ್ತೀವಿ ಸರ್, ಹೇಳಿದ್ದೀವಿ, ದಯವಿಟ್ಟು ಅವ್ರನ್ನ ವರ್ಗಾವಣೆ ಮಾಡಬೇಕು. ಅವ್ರದಿಂದ ಸುಮಾರು ಅಕ್ರಮ ಕೆಲಸಗಳು, ಭ್ರಷ್ಟಾಚಾರ ಕೆಲಸಗಳು ಜಾಸ್ತಿ ಆಗ್ಬಿಟ್ಟಿದೆ. ಸುನೀಲ್ ಅನ್ನೋರ್ನ ಅವ್ರು ಬಂದು ಎಷ್ಟು ವರ್ಷ ಇದೆ ಸ್ವಲ್ಪ ವಿಚಾರಣೆ ಮಾಡಿ. ಈ ಥರ ದಲಿತರಿಗೆ ಒಂದು ಇದೇ ಇಲ್ಲ, ಬಂದರೆ I don't care ಅಂತ ಅಷ್ಟೇ ದಲಿ ಸುನೀಲ್ ಅನ್ನೋರು, ಸುನೀಲ್ ಗೌತಮ್ ಅಂತ ಫುಲ್ ನೇಮ್ ಅವ್ರು ಗೊತ್ತಿಲ್ಲ. ದಯವಿಟ್ಟು
ನಾವು ಬಂದಿರತಕ್ಕಂಥದ್ದು ನೀರಿನ ವಿಚಾರಕ್ಕೆ ಬಂದಿದ್ದೀವಿ, ಬೇರೆ ವಿಚಾರಗಳಿಂದ ಸಾಹೇಬ್ರ ಹತ್ರ ಹೋಗಿ
ಒಂದು ಬೇರೆ ಸೊಂಪುಗಳಿಗೆ ಫುಲ್ ನೀರಿರುತ್ತೆ, ಬೇರೆ ಸೊಂಪುಗಳಿಗೆ ಅದರ್ಸ್ ಆಗ್ಲಿ ಇನ್ನೊಬ್ರಾಗ್ಲಿ.
ಮಾತಾಡಿ. ಇವ್ರಿಗೆ ಮಾತ್ರ ತೊಂದರೆ ಆಗುತ್ತೆ.
ದಲಿತರ ಮನೆಗಳಿಗೆ ಮಾತ್ರ ಸೊಂಪುಗಳಿಗೆ ನೀರು ಬರಲ್ಲ. ಇದು ಸಮಸ್ಯೆ
ಈಗ ಇದು ಬಂದು ನಾವು ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಇಲ್ಲಿ ಕರೆಸಿ ಮೆಮೊರಂಡಮ್ ಕೊಡ್ಬೇಕು ಅನ್ಕೊಂಡಿದ್ದು. ಈಗ ತಾವು ನಾವು ಮೇಲಧಿಕಾರಿಗೆ ಗಮನ ಕೊಡ್ತೀವಿ, ಈ ಇದನ್ನ ನಾವು ಬಗೆಹರಿಸ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಡೋದ್ರಿಂದ ನಿಮ್ಮ ಮುಖಾಂತರ ನಮ್ಮ ಇ ಒ ಸಿ ಒ ಸಾಹೇಬ್ರಿಗೆ ಮನವಿ ಕಳಿಸ್ಬೇಕು ಸರ್.
ಹ್ಮ್ ನಾನು ಕ್ರಮ
ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಕಾರ್ಯಾಲಯ, ಕೋಲಾರ ಜಿಲ್ಲೆ, ಕೋಲಾರ ಮುಖಾಂತರ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ತಾಲೂಕ್ ಪಂಚಾಯತ್ ಕಾರ್ಯಾಲಯ, K G F taluk, K G F. ಮಾನ್ಯರ ವಿಷಯ: ಕುಡಿಯುವ ನೀರಿನ ವ್ಯವಸ್ಥೆ ಮಾಡದೆ ವಂಚನೆ ಮಾಡುತ್ತಿರುವ ಪಾರಂಡಹಳ್ಳಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು, ಸಿಬ್ಬಂದಿ ಹಾಗೂ ಜನಪ್ರತಿನಿಧಿಗಳನ್ನು ಖಂಡಿಸಿ ಖಾಲಿ ಕೊಡಗಳ ಹಾಗೂ ತಮಟೆ ಚಳವಳಿಯ ಬಗ್ಗೆ.
ಗೊತ್ತಾಯ್ತು, ಈಗೆಲ್ಲ ವಿಷಯ ಹೇಳ್ಬಿಟ್ಟಿದ್ದೀರಾ, ಬಂದು ಒಂದು ಕೊಟ್ಟು.
ಹ್ಮ್ ಸರ್, ಈಗ ಬೇಡಿಕೆ ಸರ್, ಪಂಚಾಯತಿಯಲ್ಲಿ
ಅಲ್ಲ, ಓದ್ತೀವಿ ಬಿಡಿ, ಅದು ಓದ್ತೀವಿ.
ಅಲ್ಲ ನಿಯಮಗಳು
ಸರ್ ನಮ್ಮ ಬೇಡಿಕೆ ಇದು ಖಂಡಿತ ತಾವು ನೆರವೇರಿಸ್ಬೇಕು ಸರ್.
ಅಲ್ಲ, ನಾವು ಓದ್ತೀವಿ ಅದು. ಈಗ ಈ ವಿಷಯ three to four days three to four days ಹೇಳಿದೆ.
sir ಈಗ ಆಯ್ತು ಸರ್, ಈಗ ಇನ್ನೊಂದು ಇನ್ನೊಂದು ಹೇಳ್ಬಿಡ್ತೀವಿ.
ಸರ್, ಜನರಿಗೆ ಗೊತ್ತಾಗಲ್ಲ, ಡಿಮಾಂಡ್ ಮಾತ್ರ ಓದಪ್ಪ.
ಈಗ ಇವು ಹಾ
ಸರ್, ನಿಯಮಗಳನ್ನು ಓದ್ ಸರ್.
ಹಾ, ಡಿಮ್ಯಾಂಡ್ ಏನಿದೆ ಅದು?
ಪಂಚಾಯತಿಯಲ್ಲಿ ಐದು ವರ್ಷಗಳ ಅವಧಿಯಲ್ಲಿ ಆಗಿರುವ ಎಲ್ಲಾ ಕಾಮಗಾರಿ ಖರ್ಚು ವೆಚ್ಚಗಳನ್ನು ಹಾಗೂ ಕಾಮಗಾರಿಗಳ ಸ್ಥಳ ಪರಿಶೀಲನೆಯನ್ನು ಮಾಡಬೇಕು ಸರ್ ತಾವು.
ನೀವು ಓದಪ್ಪ.
ಓಕೆ.
ಪಾರಂಡಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪಿ ಡಿ ಒ, ಕಾರ್ಯದರ್ಶಿ ಹಾಗೂ ಸಿಬ್ಬಂದಿ ವರ್ಗ ಮತ್ತು ವಾಟರ್ ಮ್ಯಾನ್ಗಳ ಬಗ್ಗೆ ಸೂಕ್ತ ಇಲಾಖಾ ವಿಚಾರಣೆ ನಡೆಸಿ ಇವರ ಅನ್ಯಾಯ ಅಕ್ರಮಗಳ ಬಗ್ಗೆ ಸೂಕ್ತ ಕಾನೂನು ರೀತಿಯ ಕ್ರಮ ಜರುಗಿಸಿ ನಿಷ್ಠಾವಂತ ಅಧಿಕಾರಿಗಳನ್ನು ಪಂಚಾಯತಿಗೆ ಹಾಕಬೇಕು. ಮೂರು, ವಾಟರ್ ಮ್ಯಾನ್ ಶ್ರೀನಿವಾಸ್ರವರನ್ನು ಕೆಲಸದಿಂದ ವಜಾಗೊಳಿಸಿ ಬೇರೆ ನಿಷ್ಠಾವಂತರಾಗಿ ಕೆಲಸ ಮಾಡುವ ವಾಟರ್ ಮ್ಯಾನ್ ಪಾರಂಡಹಳ್ಳಿಗೆ ನೇಮಿಸಿ ನೀರು ಬಿಡುವುದರಲ್ಲಿ ವಂಚನೆ ಮಾಡದೆ ಎಲ್ಲ ಸಮುದಾಯಗಳಿಗೆ ಪ್ರತಿ ಕುಟುಂಬಕ್ಕೂ ನೀರು ಬಿಡುವಂತೆ ಕ್ರಮ ಕೈಗೊಳ್ಳಬೇಕು. ಕೆಜಿಎಫ್ ಮುಖ್ಯ ರಸ್ತೆಯಾದ ಅಂಗಾಳಮ್ಮ ದೇವಸ್ಥಾನದಿಂದ ಪಾರಂಡಹಳ್ಳಿ ಬಸ್ ನಿಲ್ದಾಣ ತನಕ ರಸ್ತೆ ಬದಿ ಕಸ ತುಂಬಿ ನಾರುತ್ತಾ ರೋಗಗಳಿಗೆ ಕಾರಣವಾಗಿರುವ ಕಸವನ್ನು ತೆರವುಗೊಳಿಸಬೇಕು, ಸ್ವಚ್ಛಗೊಳಿಸಬೇಕು. ಪಾರಂಡಹಳ್ಳಿ ಶನಿಮಹಾತ್ಮ ದೇವಸ್ಥಾನದಿಂದ ತಾಲೂಕ್ ಪಂಚಾಯತಿ ಕಚೇರಿ ತನಕ ರಸ್ತೆ ಬೀದಿಯಲ್ಲಿ ಕಸ ತುಂಬಿಕೊಂಡು ಮಳೆ ನೀರು ಸರಾಗವಾಗಿ ಹರಿದು ಹೋಗದೆ ಮನೆಗಳಿಗೆ ನೀರು ನುಗ್ಗುವ ಪರಿಸ್ಥಿತಿ ಹಾಗೂ ರೋಗಗಳಿಗೆ ಕಾರಣವಾಗಿರುವ ಈ ಕಸವನ್ನು ತೆರವುಗೊಳಿಸಿ ಸ್ವಚ್ಛಗೊಳಿಸಬೇಕು. ಪಾರಂಡಹಳ್ಳಿ ಒಂದನೇ ಬ್ಲಾಕ್ನಲ್ಲಿ ವಾಸವಾಗಿರುವ ಸುಜಾತ ಕೋಂ ಮೂರ್ತಿ ಎಂಬುವರ ಮನೆ ಹಿಂಭಾಗ ಸುಬ್ಬಾರೆಡ್ಡಿ ಎಂಬುವರ ಜಮೀನಿದ್ದು, ಈ ಜಮೀನಿನಲ್ಲಿ ಸುಜಾತನವರ ಮನೆಗೆ ಅಂಟಿಕೊಂಡಿರುವ ದೊಡ್ಡ ಮರದ ಬೇರುಗಳು ಸುಜಾತನವರ ಮನೆಯ ನೀರಿನ ಸಂಪು ಒಳಗೆ ಬೇರುಗಳು ಬಂದಿದ್ದು ಗೋಡೆಗಳು ಬಿರುಕು ಬಿಟ್ಟಿರುತ್ತೆ. ಆದ ಕಾರಣ ಈ ಮರವನ್ನು ಬುಡ ಸಮೇತ ತೆರವುಗೊಳಿಸಬೇಕು. ಪಾರಂಡಹಳ್ಳಿ ಗ್ರಾಮ ಪಂಚಾಯತ್ಗೆ ಸಾರ್ವಜನಿಕ ತೆರಿಗೆ ಹಣದಲ್ಲಿ ಕಸದ ಡಂಪಿಂಗ್ ಯಾರ್ಡನ್ನು ನಿರ್ಮಿಸುತ್ತಾರೆ. ಆದರೆ ಪಂಚಾಯತಿ ಅಧಿಕಾರಿಗಳು ಕಾರ್ಮಿಕರನ್ನು ನೇಮಿಸದೆ ನಗರಸಭೆ ಡಂಪಿಂಗ್ ಯಾರ್ಡ್ನಲ್ಲಿ ಕಸವನ್ನು ಹಾಕುತ್ತಿದ್ದಾರೆ. ಇದರ ಬಗ್ಗೆ ತನಿಖೆ ಮಾಡಬೇಕು. ಸುಮಾರು ಅಲ್ಲಿ ಲಕ್ಷಾಂತರ ರೂಪಾಯಿ ಡಂಪಿಂಗ್ ಯಾರ್ಡ್ ಕಟ್ಟಿದ್ದಾರೆ ಸರ್. ಅದನ್ನ.
ಸೈತ್ಲ.